ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Kangana Ranaut ನಿಮಗೆ ಚೆನ್ನಾಗಿ ಪರಿಚಯ ಇರಬೇಕು. ಚಿತ್ರನಟಿ ಪ್ಲಸ್ ಅದಕ್ಕಿಂತ ಮಿಗಿಲಾಗಿ ಅವರಿಗೆ ಚಿತ್ರೋದ್ಯಮದಿಂದ ಪಡ್ಕೊಂಡಿದ್ದಕ್ಕಿಂತ ಅಥವಾ ಸಾಧಿಸಿದ್ದಕ್ಕಿಂತ ಬಕೆಟ್ ಹಿಡಿಯುವ ಮೂಲಕ ಮೋದಿಯವರನ್ನು ದೇವರ ಪ್ರತಿರೂಪ ಅಂತ ಕರೆಯುವ ಮೂಲಕ ಎರಡು ಸಾವಿರದ ಹದಿನಾಲ್ಕರ ನಂತರನೇ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಹೇಳುವ ಮೂಲಕ ಮತ್ತು ಈ ದೇಶಕ್ಕೆ ಎಲ್ಲವೂ ಬಂದಿದ್ದು ಮೋದಿ ಪ್ರಧಾನಿಯಾದ ನಂತರನೇ, ಅದಕ್ಕಿಂತ ಮೊದಲು ಈ ದೇಶನೇ ಇರಲಿಲ್ಲ ಅನ್ನುವ ಮಟ್ಟಕ್ಕೆ ಹೀಯಾಳಿಸಿ ಈ ದೇಶವನ್ನು ಮಾತನಾಡುವ ಮೂಲಕ ಬಿ ಜೆ ಪಿಯ ಮುದ್ದಿನ ಮಗು ಅಂತಲೇ ಹೇಳಬಹುದು. ನರೇಂದ್ರ ಮೋದಿ ಅವ್ರಿಗಂತೂ ಆಲ್ಮೋಸ್ಟ್ ಅಡ್ಡು ಬಿದ್ದಿರುವಂತಹ ಗುಲಾಮಗಿರಿ ಮಾಡಿ ಅದರ ಜೊತೆಗೆ ಬಿ ಜೆ ಪಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದಷ್ಟು ಚಿತ್ರಗಳನ್ನು ನಿರ್ಮಾಣ, ನಿರ್ಮಿಸಿ, ನಿರ್ದೇಶಿಸಿ ಅವು ಅಟ್ಟರ್ ಫ್ಲಾಪ್ ಆಗಿ ಲಾಸ್ ಆದರೂ ಸಹ ಆ ಲಾಸನ್ನು ಬಿ ಜೆ ಪಿ ರಾಜಕೀಯವಾಗಿ ತುಂಬಿಕೊಟ್ಟಿದೆ. ಈಗ ಈ ಮೇಡಮು ಈ ದೇಶದ ಒಂದು ಎಂ ಪಿ, ಹಿಮಾಚಲ ಪ್ರದೇಶದ ಎಂ ಪಿ, ಹಿಮಾಚಲ ಪ್ರದೇಶದ ಮಂಡಿ ಅನ್ನುವಂತಹ ಲೋಕಸಭಾ ಕ್ಷೇತ್ರದಿಂದ ಸಂಸದೆ, ಪ್ಲಸ್ ಅವರಿಗೆ ಪದ್ಮಶ್ರೀ ಬಹುಮಾನ ಅಥವಾ ಪದ್ಮಶ್ರೀ ಪ್ರಶಸ್ತಿ ಸಹ ಬಿ ಜೆ ಪಿ ದಯಪಾಲಿಸಿದೆ. ಝೆಡ್ ಪ್ಲಸ್ ಸೆಕ್ಯೂರಿಟಿಯನ್ನು ಕೊಟ್ಟಿದೆ, ಏನೆಲ್ಲ ಕೊಟ್ಟಿದೆ ಜಸ್ಟ್ because Modi ಅವರನ್ನು ಹೊಗಳಿ ಬಿ ಜೆ ಪಿನೇ ಎಲ್ಲ ಅಂತ ಹೇಳಿ ಬದುಕ್ತಿರೋದ್ರಿಂದ. ಆದರೆ ಏನೋ ಹೇಳ್ತಾರಲ್ಲ, ಯಾರನ್ನೋ ಸಿಂಹಾಸನದ ಮೇಲೆ ಕೂರಿಸಿದ್ರೆ ಆ ಸಿಂಹಾಸನದ ಬೆಲೆ ಗೊತ್ತಿಲ್ಲದ ಅದು ಏನೋ ಮಾಡುತ್ತಂತೆ. ಆ ರೀತಿ ಈ ಮೇಡಮನ್ನು ಜನ ಸಂಸದರಾಗಿ ಆಯ್ಕೆ ಮಾಡಿದರೆ ಅವರ ಕ್ಷೇತ್ರದಲ್ಲಿ, ಈ ಮೇಡಮ್ ಕ್ಷೇತ್ರದಲ್ಲಿ ಮೇಘಸ್ಫೋಟ ಆಗಿ ಪ್ರವಾಹ ಬಂದು ಹತ್ತಾರು ಜನ ಜೀವ ಕಳ್ಕೊಂಡು ಸಾವಿರಾರು ಜನ ಮನೆ ಕಳ್ಕೊಂಡು ನರಳುತ್ತಾ ಇರಬೇಕಾದ್ರೆ ಮೇಡಮ್ ಅವರು ಅಲ್ಲೇ ಪಕ್ಕದಲ್ಲೇ, ತುಂಬ ದೂರದಲ್ಲಲ್ಲ, ಅಲ್ಲಿಂದ ಪಕ್ಕದಲ್ಲೇನೆ ಡ್ಯಾನ್ಸ್ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಅದು ಸಹ ಕೇಂದ್ರ ಸಚಿವರೊಬ್ಬರ ಜೊತೆಯಲ್ಲಿ. ಅಂದರೆ ಕೆಟ್ಟದಾಗಿ ಏನಲ್ಲ, ಸಾರ್ವಜನಿಕ ಸಮಾರಂಭನೇ, ಆದರೆ ಹಾಡು ಹಾಡಿಕೊಂಡು ಡ್ಯಾನ್ಸ್ ಹಾಡಿಕೊಂಡು ಎಂಜಾಯ್. ಆ ಕಡೆ ಆಕೆಯ ಕ್ಷೇತ್ರದಲ್ಲಿ ಜನ ನರಳಿ ನರಳಿ ಸಾಯ್ತಾ ಇದ್ದಾರೆ. ಏನಿದು ಸಂಪೂರ್ಣವಾದ ವಿವರ ಅಂದರೆ, ಅದನ್ನು ಹೇಳೋದಕ್ಕಿಂತ ಮೊದಲು ನೀವು ಒಂದ್ಸಲ ಆ ಡ್ಯಾನ್ಸನ್ನ ನೋಡ್ಬಿಡಿ. Very nice dance, Kangana Ranaut ಅವರ ನೈಸ್ ಡ್ಯಾನ್ಸ್.
ಸೊ ನೋಡಿದ್ರಲ್ಲ, ಜೊತೆಯಲ್ಲಿ ಕೇಂದ್ರ ಸಚಿವ ಕಿರಣ್ ರಿಜಿಜು ಬೇರೆ ಜೊತೆಗೆ ಹಿಮಾಚಲ ಪ್ರದೇಶದಲ್ಲಿ ಅವರ ಮಂಡಿ ಕ್ಷೇತ್ರ ಇದೆಯಲ್ಲ, ಮಂಡಿ ಅಂತ ಅದ ಕ್ಷೇತ್ರದ ಹೆಸರು, Kangana Ranaut ಅವರು ಸಂಸದರಾಗಿರುವಂತಹ ಕ್ಷೇತ್ರದ ಹೆಸರು, ಅಲ್ಲೇ ಪಕ್ಕದ ಅಲ್ಲೇ ಹತ್ತಿರದಲ್ಲೇ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಆದರೆ ಅದಕ್ಕಿಂತ ಕೆಲವು ಗಂಟೆಗಳ ಹಿಂದೆನೆ, ಕೆಲವು ಸಮಯದ ಹಿಂದೆನೆ ಮೇಘಸ್ಫೋಟ ಆಗಿ Kangana Ranaut ಅವರು ಸಂಸದರಾಗಿರುವ ಕ್ಷೇತ್ರ ಮಂಡಿಯಲ್ಲಿ ಭಾರೀ ಅನಾಹುತ ಆಗಿದೆ. ಅಲ್ಲಿ ಮಾತ್ರ ಅಲ್ಲ, ಇಡೀ ಹಿಮಾಚಲ ಪ್ರದೇಶದಲ್ಲಿ ದೊಡ್ಡ ಅನಾಹುತ ಆಗಿದೆ. ಪಟ್ಟಿನೇ ಇದೆ ಅನಾಹುತಗಳಾಗಿರುವಂತಹದ್ದು. ಮಂಡಿ ಕ್ಷೇತ್ರದಿಂದ ಆರಂಭಿಸೋದಾದರೆ ಮಂಡಿಯಲ್ಲಿ ಸುಮಾರು ಹದಿಮೂರು ಜನ ಸತ್ತು ಹೋಗಿದ್ದಾರೆ. ಇನ್ನು ನಾಪತ್ತೆ, ಗಾಯಗೊಂಡವರು, ಮನೆ ಕಳ್ಕೊಂಡವರು, ಬೀದಿಗೆ ಬಿದ್ದವರು ಲೆಕ್ಕನೇ ಇಲ್ಲ, ಇನ್ನೂ ಲೆಕ್ಕ ಸಿಗ್ತಾ ಇಲ್ಲ, ಅದು ನಡೀತಾ ಇದೆ. ಒಟ್ಟಾರೆ ಹಿಮಾಚಲ ಪ್ರದೇಶದಲ್ಲಿ ಪ್ರವಾಹದ ಕಾರಣಕ್ಕೆ ಅರವತ್ತೆರಡು ಜನ ಇಲ್ಲಿವರೆಗೆ ಜೀವ ಬಿಟ್ಟಿದ್ದಾರೆ. ನೂರಾರು ಮಂದಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ, ಸಾಕಷ್ಟು ಮಂದಿ ಮಿಸ್ಸಿಂಗ್ ಆಗಿದ್ದಾರೆ. ಸುಮಾರು ಐನೂರು ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ ಹಿಮಾಚಲದಲ್ಲಿ ಮಳೆಯ ಕಾರಣಕ್ಕೆ. ಯಾವಾಗ ಈ ಡ್ಯಾನ್ಸ್ ನಡೀತಾ ಇದೆಯಲ್ಲ, ಈ ಅವಾಂತರಗಳ ನಡುವೆ ಈ ಡ್ಯಾನ್ಸ್ ನಡೀತಾ ಇರೋದು, ಅವಾಂತರಗಳ ನಡುವೆ ಆರ್ನೂರಕ್ಕಿಂತ ಹೆಚ್ಚು ರಸ್ತೆಗಳು ಕಿತ್ತು ಹೋಗಿದ್ದಾವೆ ಮಳೆ ಕಾರಣಕ್ಕೆ. ಎರಡೂವರೆ ಸಾವಿರ ಟ್ರಾನ್ಸ್ಫಾರ್ಮರ್ಗಳು, ವಿದ್ಯುತ್ ಟ್ರಾನ್ಸ್ಫಾರ್ಮರ್ಸ್ ಏನಿದಾವಲ್ಲ ಅವು ನಷ್ಟ ಆಗಿದ್ದಾವೆ ಅಥವಾ ಹಾನಿಗೊಳಗಾಗಿದ್ದಾವೆ. ಕರೆಂಟ್ ಇಲ್ಲ ಅರ್ಧಕ್ಕರ್ಧ ಹಿಮಾಚಲ ಪ್ರದೇಶದಲ್ಲಿ. ಇನ್ನು ಭೂ ಕುಸಿತ, ಮನೆಗಳ ಕುಸಿತ ಹಿಂಗೆ ಅಂತ ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಮನೆಗಳು ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಭೂಕುಸಿತ ಅಲ್ಲೆಲ್ಲ ಆಗ್ತಿದೆ. ಜನ ನಿರಾಶ್ರಿತ ಕೇಂದ್ರಗಳಲ್ಲಿ ಆಶ್ರಯ ಪಡ್ಕೊಂಡಿದ್ದಾರೆ, ಗಂಜಿ ಕೇಂದ್ರಗಳಲ್ಲಿ ಗಂಜಿ ಕುಡಿತಿದ್ದಾರೆ. ಮೇಡಮ್ ಮಾತ್ರ ಫುಲ್ ರೊಚ್ಚಿಗೆದ್ದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಫುಲ್ಲು ರೊಚ್ಚಿಗೆದ್ದು ಡ್ಯಾನ್ಸ್ ಮಾಡ್ತಿದ್ದಾರೆ. ಯಾಕೆ ಇವರಿಗೆ ಈ ರೀತಿ ಆಗುತ್ತೆ ಅಂದರೆ ಅದು ಅವರ ಮನಸ್ಥಿತಿನೇ ಅಂಥದ್ದು, ಅವರ ಮನಸ್ಥಿತಿ ಅಂಥದ್ದು. ಅವರಿಗೆ ಜನಸೇವೆ ಅನ್ನೋದು ಅಥವಾ ಜ ಒಂದು ಸಂಸದರ ಬಾಧ್ಯತೆಗಳು, ಜವಾಬ್ದಾರಿಗಳು, ಗಂಭೀರತೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವರು ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ರಾಜಕೀಯಕ್ಕೆ ಬಂದವರಲ್ಲ. ಮೋದಿಯನ್ನು ಹೊಗಳಬೇಕು, ಮುಸ್ಲಿಮರ ಮೇಲೆ ದ್ವೇಷ ಕಾರಬೇಕು, ಅದೇ ರೀತಿ ಒಂದಷ್ಟು ಸಿನಿಮಾ ಮಾಡಿ ಅದರಲ್ಲಿ ದುಡ್ಡು ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಮಾಡಿದ್ರು. ಆ ಸಿನಿಮಾಗಳು ಜನ ತಿರಸ್ಕರಿಸಿ ತಿಪ್ಪೆಗೆಸೆದ್ರು. ಬ್ಯಾಕ್ ಟು ಬ್ಯಾಕ್ ಫ್ಲಾಪ್ ಫಿಲಮ್ಗಳು ಎಲ್ಲವೂ ಸಹ ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನೇ ಎತ್ಕಟ್ಟೋ ಸಿನಿಮಾಗಳು ಎಲ್ಲವೂ ಅಷ್ಟೇನೆ. ಆದರೆ ಅಲ್ಲಾಗಿದ್ದಂತಹ ನಷ್ಟವನ್ನು ಸರಿದೂಗಿಸ್ಬೇಕಲ್ಲ. ಮೋದಿಯನ್ನ ದೇವರ ಪ್ರತಿರೂಪ ಅಂತ ಕರೆದ ಮೇಲೆ ಬಿ ಜೆ ಪಿ ಕಡೆಯಿಂದ ಹೆಲ್ಪ್ ಆಗಬೇಕಲ್ಲ. ಮೋದಿ ಬಂದ ಮೇಲೇ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಅಂತ ಹೇಳಿದ ಮೇಲೆ ಅಂಥವ್ರಿಗೆ ಏನಾದ್ರು ಸಹಾಯ ಮಾಡಬೇಕಲ್ಲ ಬಿ ಜೆ ಪಿಯವರು. ಆ ಸಹಾಯದ ರೂಪವಾಗಿಯೇ ಅವರಿಗೀಗ ಒಂದು ಸಂಸದರ ಟಿಕೆಟ್ ಕೊಟ್ಟು ಮಂಡಿ ಅನ್ನೋ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಂಡು ಅವರನ್ನು ಸದನಕ್ಕೆ ಕರ್ಕೊಂಬಂದು ಕೂರಿಸ್ಕೊಂಡಿದ್ದಾರೆ. ಜನರಿಗೂ ಈ ಸಂಸದರಿಗೂ ಎಲ್ಲಿ ಸಂಬಂಧ ಇರುತ್ತೆ, ಎಲ್ಲಿ ಆ ಮಿಡಿತ ಇರುತ್ತೆ, ಜನಸೇವೆ ಅನ್ನೋದು ಎಲ್ಲಿರುತ್ತೆ?
ಸಾಧ್ಯನೇ ಇಲ್ಲ. ಸಿನಿಮಾ ರಂಗದ ಇದ್ದಂಗೆ ಸಂಜೆ ಆದರೆ ಪಾರ್ಟಿ ಮಾಡೋಣ, ಎಂಜಾಯ್ ಮಾಡೋಣ, ಡ್ಯಾನ್ಸ್ ಮಾಡೋಣ ಅಷ್ಟೇ. ಜನ ಸತ್ರೇನು, ಹೋದ್ರೇನು, ಇದ್ರೇನು, ಏನು ವ್ಯತ್ಯಾಸ ಆಗೋದಿಲ್ಲ. ಇಷ್ಟಕ್ಕೂ ಈ ಜನ ನಾಳೆ ಓಟ್ ಹಾಕೋದು ಇದೆಲ್ಲ ನೋಡಿ ಅಲ್ವಲ್ಲ. ನಾಲ್ಕು ಭಾಷಣಗಳು ಮುಸ್ಲಿಮರ ವಿರುದ್ಧ ಮಾಡಿಬಿಟ್ರೆ, ಮೋದಿಯನ್ನು ಹೊಗಳಿ ಎರಡು ಭಾಷಣ ಮಾಡಿಬಿಟ್ರೆ ಮತ್ತೆ ಆಯ್ಕೆ ಮಾಡ್ತೀರಿ. So why do I need to worry? ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಅಲ್ಲಿ ಮೇಘ ಸ್ಫೋಟ ಏನಾದರೂ ಆಗಲಿ, ಇನ್ನೇನಾದರೂ ಸ್ಫೋಟ ಆಗಲಿ, I don't care. ನೀವು ಹದಿಮೂರು ಜನ ಸಾಯಿರಿ, ಸಾವಿರದ ಹದಿಮೂರು ಜನ ಸಾಯಿರಿ, ನಾನು ಕೇರ್ ಮಾಡಲ್ಲ. ನಾನು ಡ್ಯಾನ್ಸ್ ಮಾಡ್ತೀನಿ, ನನಗೆ ಡ್ಯಾನ್ಸ್ ಮಾಡೋದು ಇಷ್ಟ, ನಾನು ಡ್ಯಾನ್ಸ್ ಮಾಡಿಕೊಂಡೇ ನನ್ನ ವೃತ್ತಿಯನ್ನು ಕಟ್ಕೊಂಡಿರೋದು. ನಾನು ಸಿನಿಮಾ ಆರ್ಟಿಸ್ಟು, ಜನಸೇವೆ ಮಾಡಬೇಕು ಅಂತ ಕಿಂಚಿತ್ತು ಯೋಚನೆ ಇಲ್ಲದೆ ಆಗಿರೋ ನಷ್ಟವನ್ನು ಸರಿದೂಗಿಸ್ಕೊಳ್ಳೋದಕ್ಕೆ ಎಂ ಪಿ ಆಗಿದ್ದೀನಿ ಅಂತ ಅವರು ನೇರವಾಗಿ ಘೋಷಣೆ ಮಾಡ್ಕೊಳ್ತಿದ್ದಾರೆ ಈ ಡ್ಯಾನ್ಸ್ ಮೂಲಕ. ಆದರೆ ಈ ದೇಶದಲ್ಲಿ ಇಂಥ ಸನ್ನಿವೇಶದಲ್ಲಿಯೂ ಸಹ ನಮ್ಮ ಮಾಧ್ಯಮಗಳು ಇವರನ್ನು ಪ್ರಶ್ನೆ ಮಾಡ್ತಿಲ್ಲ. ಪ್ಲಸ್ ಅದರ ಬದಲಾಗಿ ಎಷ್ಟು ಚಂದ ಡ್ಯಾನ್ಸ್, ಎಷ್ಟು ಒಳ್ಳೆಯ ಕಾರ್ಯಕ್ರಮ ನಡೆಸ್ತಿದ್ದಾರೆ, ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ Kangana Ranaut, ಅವರ ಮ ನಗು ನೋಡಿ, ಅವರ ಬಟ್ಟೆ ನೋಡಿ ಅಂತ ಸುದ್ದಿಗಳು ಮಾಡ್ತಿದ್ದಾರೆ ಈ ಮಾಧ್ಯಮಗಳು, ಮಾನಗೆಟ್ಟ ಗೋಧಿ ಮಾಧ್ಯಮಗಳು. ಅವ್ರಿಗೂ ಅದೇ ಬೇಕಾಗಿರೋದು ಅಷ್ಟೇ. ಸೊ ಇದಿಷ್ಟು ಹಿಮಾಚಲ ಪ್ರದೇಶದಿಂದ ಬರ್ತಿರುವಂತಹ ಸಾವು ನೋವಿನ ಸುದ್ದಿಯ ನಡುವೆ ಅಲ್ಲಿನ ಸಂಸದೆ, ಮಂಡಿ ಕ್ಷೇತ್ರದ ಸಂಸದೆ Kangana Ranaut ಫುಲ್ ಖುಷಿಯಲ್ಲಿ ಎಂಜಾಯ್ ಮಾಡ್ತಿರುವಂತಹದ್ರ ಬಗ್ಗೆ ವಿವರಗಳು. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.